ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ರೊಮ್ಯಾಂಟಿಕ್ ಪ್ರೇಮಕಥೆ ಪೂರ್ವಾಂಕ್ ಪರಿಧಿ ಭಾಗ 32. Miss you too Ridhi. ನಂಗೆ ರೆಕ್ಕೆ ಇದ್ರೆ ಹಾರ್ಕೊಂಡು ನಿನ್ನ ಹತ್ರ ಬಂದು ಒಂದು ವಾರ್ಮ್ ಹಗ್ ಕೊಟ್ಟು ಈ ಕಡೆ ಬರೋಣ ಅಂತ ಇದ್ದೆ. ಆದ್ರೆ ಏನ್ಮಾಡ್ಲಿ, ಇಲ್ವಲ್ಲ. ನಾನು ಕನಸು ಕಾಣುತ್ತಿಲ್ಲ ತಾನೆ? ಅವಳನ್ನೇ ನೋಡುತ್ತಾ ಹೇಳಿದ. ಇಲ್ಲ ಅಂತ ಪ್ರೂವ್ ಮಾಡ್ತೀನಿ ಎಂದು ಹೇಳಿ ಅವನ ಮುಖವನ್ನು ತನ್ನತ್ತ ತಿರುಗಿಸಿ ಅವನ ಕೆನ್ನೆಗೆ ಎರಡು ಮುತ್ತನ್ನಿತ್ತಳು ರಿಧಿ. ದಿನಗಳು ಉರುಳಿದವು. ರಿಧಿಯ ಮೊದಲ ವರ್ಷದ MBBS ಪರೀಕ್ಷೆ ಕಳೆದಿತ್ತು. ರಿಸಲ್ಟ್ ಬರುವ ತನಕ ಅಂದರೆ ಅಂದಾಜು 3 ವಾರಗಳ ಕಾಲ ಅವರಿಗೆ ಕಾಲೇಜ್ಗೆ ರಜಾ ಕೊಟ್ಟಿದ್ದರು. ಪರೀಕ್ಷೆ ಮುಗಿದು 15 ದಿನಗಳಾಗುತ್ತಲೇ ರಿಸಲ್ಟ್ ಬಂದಿತ್ತು. 78% ಅಂಕಗಳೊಂದಿಗೆ ಪಾಸಾಗಿದ್ದಳು ರಿಧಿ. ಅಂಕಿತಾಗೆ 72% ಅಂಕಗಳು ಬಂದಿದ್ದವು. ಸದ್ಯ ಪಾಸಾದ್ರೆ ಸಾಕು ಅಂತ ಅಂದ್ಕೊಂಡಿದ್ದೆ, ಡಿಸ್ಟಿಂಕ್ಷನ್ ಮಾರ್ಕ್ ಬಂದ್ಬಿಟ್ಟಿದೆ. ಖುಷಿಯಿಂದ ಕುಣಿದಾಡಿಬಿಟ್ಟಿದ್ದಳು ರಿಧಿ. ಅವಳಿಗೆ ರಿಸಲ್ಟ್ ಬಂದಾಗ ಮೊದಲು ನೆನಪಾಗಿದ್ದೇ ಪೂರ್ವಾಂಕ್. ಅವನ ಬಳಿ ತನ್ನ ಸಂಶಯಗಳನ್ನು ಕೇಳಿ ನಿವಾರಿಸಿಕೊಳ್ಳುತ್ತಿದ್ದಳಲ್ಲ. ತನಗೆ ಅರ್ಥವಾಗದ ಪಾಠಗಳನ್ನು ಅವನ ಬಳಿ ಮತ್ತೆ ಮತ್ತೆ ಹೇಳಿಸಿಕೊಂಡಿದ್ದಳು. ಅವನ ಗೈಡೆನ್ಸ್ ಇಲ್ಲದಿದ್ದಲ್ಲಿ ತನಗಿಂದು ಇಷ್ಟು ಮಾರ್ಕ್ ಬರಲು ಸಾಧ್ಯವೇ ಆಗುತ್ತಿರಲಿಲ್ಲ. ಅಂದು ಫೀಸ್ ಡಬಲ್ ಕೊಡಬೇಕೆಂದವನು ಇಂದಿನವರೆಗೂ ಏನನ್ನೂ ಕೇಳಿರಲಿಲ್ಲ. ಅವಳಾಗೆ ಒಮ್ಮೆ ಅವನ ಫೀಸ್ ವಿಚಾರ ಪ್ರಸ್ತಾಪಿಸಿದಾಗ, ರಿಸಲ್ಟ್ ಬರಲಿ, ರಿಸಲ್ಟ್ ಬಂದ್ಮೇಲೆ ಎಷ್ಟು ಕೊಡ್ಬೇಕು ಅಂತ ಹೇಳ್ತೀನಿ. ನಂಗೆ ಲಾಸ್ ಮಾಡ್ಕೊಳ್ಳೋಕೆ ಇಷ್ಟ ಇಲ್ಲ. ಒಂದು ವೇಳೆ ನಾನು ಕೇಳಿದ್ದು ಕಡಿಮೆ ಆಗ್ಬಾರ್ದಲ್ಲ. ನಾನು ಪಕ್ಕಾ ಬಿಸಿನೆಸ್ ಮ್ಯಾನ್ ಎಂದು ಹೇಳುತ್ತಾ ಅವಳತ್ತ ನೋಡಿ ಹುಬ್ಬು ಕುಣಿಸಿ ನಕ್ಕಿದ್ದ ಪೂರ್ವಾಂಕ್. ಒಂದು ವೇಳೆ ನೀನು ಅಂದುಕೊಂಡದ್ದಕ್ಕಿಂತ ಕಡಿಮೆ ಮಾರ್ಕ್ಸ್ ಬಂದ್ರೆ ಆಗೇನ್ಮಾಡ್ತೀಯಾ? ನೀನು ಕಳ್ಕೋತೀಯ ತಾನೆ? ಆಗ ನಿಂಗೆ ಲಾಸ್ ಆಗುತ್ತೆ. ನಮ್ಮ ಕಾಲೇಜ್ ಲೆಕ್ಚರರ್ಸ್ ಅಂತೂ ತುಂಬ ಕಂಜೂಸ್, ಸರಿಯಾಗಿ ಮಾರ್ಕೇ ಕೊಡಲ್ಲ. ನಂಗೊತ್ತು ಒಂದು ಆನ್ಸರ್ ಪೇಪರನ್ನ ಇಬ್ರು ಕರೆಕ್ಷನ್ ಮಾಡ್ತಾರೆ ಅಂತ. ನನ್ನ ಬ್ಯಾಡ್ ಲಕ್ಗೆ ಇಬ್ರೂ ಕಡಿಮೆ ಅಂಕ ಕೊಡುವವರೇ ನನ್ನ ಪೇಪರ್ ವ್ಯಾಲ್ಯೂಯೇಷನ್ ಮಾಡಿದ್ರೆ, ಕಡಿಮೆ ಅಂಕಾನೇ ಕೊಟ್ಬಿಟ್ರೆ ಆಗ? ಎಂದು ಅವನನ್ನು ಕೇಳಿದ್ದಳು. ಅವಳಿಗೆ ಬಂದ ಇಂಟರ್ನಲ್ ಮಾರ್ಕ್ಸ್ ಗಳನ್ನು ನೋಡಿ ಅವಳು ತನಗೆ 70% ಗಿಂತ ಹೆಚ್ಚು ಅಂಕಗಳು ಬರಲು ಸಾಧ್ಯವಿಲ್ಲವೆಂದೇ ಅಂದುಕೊಂಡಿದ್ದಳು. ಆದ್ದರಿಂದ ಇಂದು ರಿಸಲ್ಟ್ ಬಂದಾದ ಬಳಿಕ ಅವಳು ತುಂಬಾ ಎಕ್ಸೈಟ್ ಆಗಿದ್ದಳೆಂದೇ ಹೇಳಬೇಕು. ಪೂರ್ವಾಂಕ್ ಆಗ ಹಾಸ್ಪಿಟಲ್ನಲ್ಲಿದ್ದ. ಆದ್ದರಿಂದ ಅವನಿಗೆ ಕರೆ ಮಾಡಿದ್ದಳು ರಿಧಿ. ಪುರು, ನಮ್ಮ ರಿಸಲ್ಟ್ ಬಂತು. ನಂಗೆ ಎಷ್ಟು ಮಾರ್ಕ್ಸ್ ಬಂದಿರಬಹುದು ಅಂತ ಗೆಸ್ ಮಾಡು ನೋಡೋಣ. ಅವಳಾಗೆ ಕರೆ ಮಾಡಿ ಇಷ್ಟು ಉತ್ಸಾಹದಿಂದ ಹೇಳುತ್ತಿದ್ದಾಳೆಂದರೆ ಅವಳಿಗೆ ಒಳ್ಳೆಯ ಅಂಕಗಳು ಬಂದಿರಬಹುದು ಎಂದು ಪೂರ್ವಾಂಕ್ಗೆ ಅರ್ಥವಾಗಿತ್ತು. ಅದಕ್ಕಾಗಿ ಅವನು, ಹಾಗಾದ್ರೆ ಮೊದಲು ಕಂಗ್ರಾಟ್ಸ್ ಹೇಳ್ತೀನಿ. ನಿಂಗೆ ಡಿಸ್ಟಿಂಕ್ಷನ್ ಬಂದಿದೆ, ಅದಕ್ಕೇ ಅಮ್ಮಾವ್ರು ಇವತ್ತು ಅಷ್ಟು ಖುಷಿಯಾಗಿರೋದು. Am I correct? ಅಂದ್ರೆ ನಾನಂದುಕೊಂಡಿರೋದು ಸರಿಯಾಗಿದೆ. ನಿಂಗೆ ಒಳ್ಳೆ ಮಾರ್ಕ್ಸ್ ಬರ್ಬಹುದು ಅಂತ ನಾನು ಅಂದ್ಕೊಂಡಿದ್ದೆ. ನಿಂಗೆ ನಿನ್ಮೇಲೆ ನಂಬಿಕೆ ಇಲ್ದೇ ಇದ್ದಿದ್ದು. ನಾನಂದ್ಕೊಂಡಿದ್ದೇ ನಿಜ ಆಯ್ತು. ನಾನು ನಿನ್ನ ಅದೆಷ್ಟು ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದೀನಿ ಅಂತ ಈಗ್ಲಾದ್ರೂ ಒಪ್ಕೋತೀಯಾ? ನೀನು ನಂಗೇನು ಫೀಸ್ ಕೊಟ್ಟಿಲ್ಲ, ನೆನಪಿದೆ ತಾನೆ? ಮನೆಗೆ ಬಂದ್ಮೇಲೆ ಫೀಸ್ ಎಷ್ಟು ಕೊಡ್ಬೇಕು ಅಂತ ಹೇಳ್ತೀನಿ. ನಿನ್ನ ಗೆಳತಿಗೆ ಎಷ್ಟು ಮಾರ್ಕ್ಸ್ ಬಂತು? ಪೂರ್ವಾಂಕ್ಗೂ ತುಂಬಾ ಖುಷಿಯಾಗಿತ್ತು. ಅವನು ಅವಳನ್ನು ಅಭಿನಂದಿಸಿದ.
Thank you, thank you so much. ನಂಗೆ ರಿಸಲ್ಟ್ ಬರುವ ಟೈಮಲ್ಲಿ ನೀನು ನನ್ಜೊತೆಗೆ ಇರ್ಬೇಕಾಗಿತ್ತು. ತುಂಬಾ ಮಿಸ್ ಮಾಡ್ಕೊಂಡೆ. ಎಷ್ಟು ಹೊತ್ತಾಗುತ್ತೆ ನೀನು ಬರೋದು? ನಿಂಗಾಗಿ ಕಾಯ್ತಾ ಇರ್ತೀನಿ ಅನ್ನೋದು ಮರೀಬೇಡ. Miss you too Ridhi. ನಂಗೆ ರೆಕ್ಕೆ ಇದ್ರೆ ಹಾರ್ಕೊಂಡು ನಿನ್ನ ಹತ್ರ ಬಂದು ಒಂದು ವಾರ್ಮ್ ಹಗ್ ಕೊಟ್ಟು ಈ ಕಡೆ ಬರೋಣ ಅಂತ ಇದ್ದೆ. ಆದ್ರೆ ಏನ್ಮಾಡ್ಲಿ, ಇಲ್ವಲ್ಲ. ಅವನಿಗೂ ಅವಳ ಸನಿಹ ಆ ಕ್ಷಣದಲ್ಲಿ ಇರಬೇಕೆಂಬ ಆಸೆ ಇತ್ತು ಎಂಬುದನ್ನು ಈ ರೀತಿ ವ್ಯಕ್ತಪಡಿಸಿದ್ದ ಪೂರ್ವಾಂಕ್. ಬಳಿಕ ಅವಳಿಗೆ ಹೇಳಿದ, ನಾನ್ ಬರೋದು ರಾತ್ರಿ ಆಗುತ್ತೆ. ಇನ್ನು ಓಟಿಗೆ ಹೋಗ್ಬೇಕು. ಇವತ್ತು ಎರಡು ಇಂಪಾರ್ಟೆಂಟ್ ಆಪರೇಷನ್ ಇದೆ. ಈಗ್ಲೇ ಬರೋದು ಎಷ್ಟೊತ್ತಾಗುತ್ತೆ ಅಂತ ಟೈಮ್ ಹೇಳೋಕೆ ಸಾಧ್ಯ ಇಲ್ಲ. ನಾನು ಈ ಕ್ಷಣ ಬಂದು ನಿನ್ನ ಜೊತೆ ಇರ್ಬೇಕು ಅಂತ ಆಸೆ ಪಡ್ತಾ ಇದ್ದೀನಿ. ಆದ್ರೆ ಏನ್ಮಾಡ್ಲಿ, ಪರಿಸ್ಥಿತಿ ಹಾಗಿದೆಯಲ್ಲ. I am really sorry for that. ನಿನ್ನ ಫ್ರೆಂಡ್ಗೂ ನನ್ನ ಪರವಾಗಿ ಕಂಗ್ರಾಟ್ಸ್ ಹೇಳ್ಬಿಡು. ಆಯ್ತು, ನೀನು ಬಂದ್ಮೇಲೆ ಮೀಟ್ ಮಾಡೋಣ. ಕಾಯ್ತಾ ಇರ್ತೀನಿ. ಬಳಿಕ ರಿಧಿ ತನ್ನ ಗೆಳತಿ ಅಂಕಿತಾಗೆ ಕರೆ ಮಾಡಿದ್ದಳು. ಇಬ್ಬರೂ ಪರಸ್ಪರ ಅಭಿನಂದಿಸಿಕೊಂಡರು. MBBSನಲ್ಲಿ ಫಸ್ಟ್ ಇಯರ್ ಪಾಸ್ ಆಗೋದು ಕಷ್ಟ. ಇನ್ನು ಕ್ಯಾರಿ ಓವರ್ ಇದೆಯಲ್ಲ, ಆದ್ದರಿಂದ ಫೈನಲ್ ಇಯರ್ ತನಕ ಅಷ್ಟೊಂದು ಟೆನ್ಷನ್ ಮಾಡ್ಬೇಕಾಗಿರುವ ಅವಶ್ಯಕತೆ ಇಲ್ಲ ಅಂಕಿತಾ ಕೂಡ ಖುಷಿಯಿಂದ ಗೆಳತಿಯ ಬಳಿ ಹೇಳಿಕೊಂಡಳು. ಸೆಕೆಂಡ್ ಇಯರಿಂದ ಕ್ಲಿನಿಕಲ್ ಪೋಸ್ಟಿಂಗ್ ಶುರುವಾಗುತ್ತೆ. ಪೇಷಂಟ್ ಜೊತೆ ಇಂಟರಾಕ್ಷನ್ ಶುರುವಾಗುತ್ತಲ್ಲ, ನಂಗಂತೂ ಕುತೂಹಲ ತಡೆಯೋಕೆ ಆಗ್ತಾ ಇಲ್ಲ ತನ್ನ ಮನದ ಭಾವನೆಗಳನ್ನು ಗೆಳತಿ ಅಂಕಿತಾ ಬಳಿ ಹೇಳಿಕೊಂಡಳು ರಿಧಿ. ಮಗಳಿಂದ ಅವಳ ರಿಸಲ್ಟಿನ ವಿಷಯ ತಿಳಿದು ಪಾವನಿ ಅವರಿಗೂ ತುಂಬಾ ಸಂತೋಷವಾಗಿತ್ತು. ನಿಮ್ಮಪ್ಪಂಗೆ ಫೋನ್ ಮಾಡಿ ತಿಳಿಸಿದ್ಯಾ? ಅಪ್ಪಂಗಂತೂ ತುಂಬಾ ಖುಷಿಯಾಗುತ್ತೆ. ನಾನೀಗ ಸ್ವೀಟ್ ಮಾಡ್ತೀನಿ. ನಿಂಗೆ ಯಾವ ಸ್ವೀಟ್ ಬೇಕು ಹೇಳು ಮಗಳಲ್ಲಿ ಕೇಳಿದರು. ಹಾಂ, ಅಪ್ಪಂಗೆ ಹೇಳಿದೀನಿ, ತುಂಬಾ ಖುಷಿಯಾಗ್ಬಿಟ್ರು. ಅಮ್ಮ, ನೀನ್ ಮಾಡೋ ಬಾದಾಮ್ ಹಲ್ವಾ ನಂಗೆ ತುಂಬಾ ಇಷ್ಟ. ಅದೇ ಮಾಡ್ಕೊಡ್ತೀಯಾ? ಹೇಳಿದಳು ರಿಧಿ. ಖಂಡಿತ ಮಾಡ್ಕೊಡ್ತೀನಿ. ಆಗಲೇ ಬಾದಾಮಿ ಹಲ್ವಾಕ್ಕೆ ತಯಾರಿ ನಡೆಸಲು ಹೊರಟರು ಪಾವನಿ. ಅಮ್ಮ, ನಂಗೂ ಬೇರೇನೂ ಕೆಲಸ ಇಲ್ಲ. ನಾನು ನಿಂಗೆ ಹೆಲ್ಪ್ ಮಾಡೋಕೆ ಬರ್ತೀನಿ ಎಂದು ಹೇಳುತ್ತಾ ರಿಧಿ ಕೂಡ ತಾಯಿಗೆ ಸಹಾಯ ಮಾಡಲೆಂದು ಅಡುಗೆ ಮನೆಯತ್ತ ಹೊರಟಳು. ಬಳಿಕ ಮಗಳ ಬಳಿ ವಿಚಾರಿಸಿದರು. ಎಲ್ಲಿ ನಿಮ್ಮಣ್ಣ? ಕಾಣಿಸ್ತಾ ಇಲ್ಲ. ಅವನಿಗೆ ವಿಷಯ ತಿಳಿಸಿದ್ಯಾ? ಇಲ್ಲಮ್ಮ, ನಾನವನಿಗೆ ಏನೂ ಹೇಳಿಲ್ಲ. ಅವನು ಮನೆಯಲ್ಲಿಲ್ಲ ಅಂತ ಅನ್ನಿಸ್ತಾ ಇದೆ. ಹೊರಗೆಲ್ಲೋ ಹೋಗಿರ್ಬೇಕು. ಆವತ್ತಿನ ಇನ್ಸಿಡೆಂಟ್ ಆದ್ಮೇಲೆ ನಾನು ಅವನ ಹತ್ರ ಎಷ್ಟು ಬೇಕೋ ಅಷ್ಟೇ ಮಾತಾಡ್ತಾ ಇರೋದು. ಎಲ್ಲಿದ್ದೀಯಾ ಅಂತ ನೀನೇ ಕಾಲ್ ಮಾಡಿ ಕೇಳು ಅವನತ್ರ ಹೇಳಿದಳು ರಿಧಿ. ಅಷ್ಟರಲ್ಲಿ ಕರೆಗಂಟೆ ಸದ್ದಾಗಿತ್ತು. ಪರೀಕ್ಷಿತ್ ಮನೆಗೆ ಬಂದಿದ್ದ. ಬರುವಾಗ ಅವನ ಕೈಯಲ್ಲಿ ಸ್ವೀಟ್ ಬಾಕ್ಸ್ ಕೂಡ ಇತ್ತು. ಅದನ್ನು ಕಂಡು ಪಾವನಿಯವರಿಗೆ ಆಶ್ಚರ್ಯವಾಗಿತ್ತು. ಮಗನನ್ನು ಕೇಳಿದರು. ಪರೀಕ್ಷಿತ್, ಏನಾದ್ರೂ ವಿಶೇಷನಾ ಅಥವಾ ಯಾರಾದ್ರೂ ಕೊಟ್ಟಿದ್ದಾ ಸ್ವೀಟ್ ಬಾಕ್ಸ್ ಕೈಯಲ್ಲಿ ಹಿಡ್ಕೊಂಡು ಬಂದಿದ್ದೀಯಾ? ಆಗ ಪರೀಕ್ಷಿತ್ ಉತ್ತರಿಸಿದ. ಅಮ್ಮ, ಇವತ್ತು ರಿಧಿಯ ರಿಸಲ್ಟ್ ಬಂತು ಅಂತ ಗೊತ್ತಾಯ್ತು. ಅವಳಿಗೆ ಡಿಸ್ಟಿಂಕ್ಷನ್ ಬಂದಿದೆ ಅಂತಲ್ಲ, ಅದಕ್ಕಾಗಿ ಸ್ವೀಟ್ ತಗೊಂಡ್ ಬಂದೆ. ಅವಳಿಗಿನ್ನೂ ನನ್ಮೇಲೆ ಸಿಟ್ಟಿದೆ ಅಂತ ಗೊತ್ತು. ಅದಕ್ಕಾಗಿ ಅವಳು ನಂಗೆ ಕರೆ ಮಾಡಿ ಹೇಳಿಲ್ಲ ಅಂತಾನೂ ಗೊತ್ತು. ಈ ಸ್ವೀಟ್ ಕೊಟ್ಟು ರಾಜಿ ಮಾಡ್ಕೊಳ್ಳೋಣ ಅಂತ ಇದ್ದೀನಿ. ತಾಯಿಯಲ್ಲಿ ಹೇಳಿಕೊಂಡ ಪರೀಕ್ಷಿತ್. ಅದೆಲ್ಲ ಹೌದು, ನಿಂಗೆ ವಿಷಯ ಹೇಗೆ ಗೊತ್ತಾಯ್ತು? ನಿಂಗೆ ಯಾರು ತಿಳಿಸಿದ್ರು ಈ ವಿಷಯಾನ? ಕುತೂಹಲದಿಂದಲೇ ಮಗನಲ್ಲಿ ವಿಚಾರಿಸಿಕೊಂಡರು ಪಾವನಿ.
ಅಮ್ಮ, ಅದು ಅಂಕಿತಾ ಸ್ಟೇಟಸಲ್ಲಿ ಹಾಕ್ಕೊಂಡಿದ್ಲು. ಅದನ್ನು ನೋಡಿದ ತಕ್ಷಣ ನಾನು ಅವಳಿಗೆ ಕರೆ ಮಾಡಿ ವಿಚಾರಿಸಿದೆ. ಆಗ ಅವಳು ರಿಧಿಯ ರಿಸಲ್ಟ್ ಬಗ್ಗೆ ಹೇಳಿದ್ಲು. ರಿಧಿ ಅವಳ ರೂಮಲ್ಲಿದ್ದಾಳಾ? ಇಲ್ಲ, ಅವಳು ಅಡಿಗೆ ಮನೆಯಲ್ಲಿದ್ದಾಳೆ. ನಾನು ಸ್ವೀಟ್ ಮಾಡ್ತಾ ಇದ್ದೆ, ನಂಗೆ ಹೆಲ್ಪ್ ಮಾಡ್ತಾ ಇದ್ಲು. ತಾಯಿಯನ್ನು ಹಿಂಬಾಲಿಸಿಕೊಂಡು ಬಂದ ಪರೀಕ್ಷಿತ್. ಕಂಗ್ರಾಟ್ಸ್ ಎಂದು ತಂಗಿಗೆ ವಿಶ್ ಮಾಡಿ ಸ್ವೀಟ್ ಬಾಕ್ಸನ್ನು ಅವಳಿಗೆ ನೀಡಿದ. Thank you ಅವಳು ಧನ್ಯವಾದಗಳನ್ನರ್ಪಿಸಿ ಅದನ್ನು ಸ್ವೀಕರಿಸಿದಳು. ಸಾರಿ ಕಣೇ, ನಾನಾವತ್ತು ನಿನ್ನತ್ರ ಹಾಗೆ ನಡ್ಕೋಬಾರ್ದಾಗಿತ್ತು. ಎಲ್ಲಿ ನನ್ನಿಂದಾಗಿ ನಿಂಗೆ ಕಡಿಮೆ ಅಂಕಗಳು ಬರುತ್ತೋ ಅಂತ ತುಂಬಾ ಟೆನ್ಷನ್ನಲ್ಲಿದ್ದೆ. ಹಾಗೇನೂ ಆಗ್ಲಿಲ್ಲ. ಈಗ ಸಮಾಧಾನ ಆಯ್ತು. ಮಕ್ಕಳಿಬ್ಬರೂ ರಾಜಿಯಾಗಿದ್ದು ಪಾವನಿಯವರಿಗೂ ಸಮಾಧಾನವಾಗಿತ್ತು. ಸದ್ಯ ರಾಜಿ ಆಗ್ಬಿಟ್ರಲ್ಲ, ಇನ್ಮುಂದೆ ಚಿಕ್ಕ ಮಕ್ಕಳ ಹಾಗೆ ಕಿತ್ತಾಡ್ಕೋಬೇಡಿ ಮಕ್ಕಳಿಗೆ ಬುದ್ಧಿವಾದ ಹೇಳಿದರು ಪಾವನಿ. ಪೂರ್ವಾಂಕ್ ಅಂದು ಮನೆಗೆ ಬರುವಾಗ ಮಧ್ಯರಾತ್ರಿ ಆಗಿಹೋಗಿತ್ತು. ರಿಧಿ ನಿದ್ದೆ ಮಾಡದೆ ಅವನಿಗಾಗಿ ಕಾದು ಕುಳಿತಿದ್ದಳು. ಅವನು ಬಂದಿದ್ದು ಗೊತ್ತಾದರೂ ರಾತ್ರಿಯಾಗಿತ್ತಲ್ಲ, ಹಾಗೆ ಮನೆಯಿಂದ ಹೊರಗೆ ಹೋಗಲಿಲ್ಲ. ಮರುದಿನ ಬೆಳಗ್ಗೆ ತಾಯಿಯ ಬಳಿ ಹೇಳಿದಳು ರಿಧಿ. ಅಮ್ಮ, ನಂಗೆ ಇಷ್ಟು ಮಾರ್ಕ್ ಬರೋಕೆ ಪರೋಕ್ಷವಾಗಿ ಪೂರ್ವಾಂಕ್ ಅವರೇ ಕಾರಣ. ಅವರಿಗೆ ಸ್ವೀಟ್ ಕೊಟ್ಟು thanks ಹೇಳಿ ಬರ್ತೀನಿ. ಆಯ್ತು. ನಾನಾವತ್ತು ಹೇಳಿರ್ಲಿಲ್ವಾ ಅವನು ತುಂಬಾ ಒಳ್ಳೆ ಹುಡುಗ ಅಂತ. ಆಗ ನೀನೇ ಅಲ್ವಾ ಅವನು ಸರಿಯಿಲ್ಲ, ಮನೆಯಿಂದ ಹೊರಗೆ ಕಳಿಸ್ಬೇಕು ಅಂತ ನನ್ನತ್ರ ಹೇಳ್ತಾ ಇದ್ದಿದ್ದು. ಈಗ್ಲಾದ್ರೂ ನನ್ನ ದಾರಿಗೆ ಬಂದ್ಯಲ್ಲ. ನಾನು ಮಾಡಿರುವ ಸ್ವೀಟ್ ಜೊತೆ ಅಣ್ಣ ತಂದಿರೋ ಸ್ವೀಟ್ ಸೇರಿಸಿ ಎರಡೂ ತಗೊಂಡು ಹೋಗಿ ಕೊಟ್ಬಿಟ್ಟು ಬಾ. ನಗುತ್ತಾ ಮಗಳ ಬಳಿ ಹೇಳಿದರು ಪಾವನಿ. ಸ್ವೀಟ್ನೊಂದಿಗೆ ಅವನ ರೂಮ್ನತ್ತ ಹೊರಟಳು ರಿಧಿ. ರಾತ್ರಿ ಅವನು ಬರುವಾಗ ತುಂಬಾ ಲೇಟಾಗಿತ್ತಲ್ಲ, ಅವನಿನ್ನೂ ನಿದ್ದೆಯಿಂದ ಎದ್ದಿರಲಿಲ್ಲವೇನೋ. ಬಾಗಿಲು ಒಳಗಿನಿಂದ ಭದ್ರಪಡಿಸಲಾಗಿತ್ತು. ರಿಧಿ ಹೊರಗಿನಿಂದಲೇ ಅವನನ್ನು ಕರೆದಳು. ತಕ್ಷಣವೇ ಅವನು ಬಾಗಿಲು ತೆರೆದಿದ್ದ. ರಿಧಿ ಅವನ ರೂಮ್ನ ಒಳಗೆ ಪ್ರವೇಶಿಸಿದಳು. ರಿಧಿಯನ್ನಲ್ಲಿ ಕಂಡು ಹೇಳಿದ ಪೂರ್ವಾಂಕ್. ನಾನು ಕನಸು ಕಾಣುತ್ತಿಲ್ಲ ತಾನೆ? ಅವಳನ್ನೇ ನೋಡುತ್ತಾ ಹೇಳಿದ. ಇಲ್ಲ ಅಂತ ಪ್ರೂವ್ ಮಾಡ್ತೀನಿ ಎಂದು ಹೇಳುತ್ತಾ ರಿಧಿ ತನ್ನ ಕೈಯಲ್ಲಿದ್ದ ಸ್ವೀಟನ್ನು ಅವನ ಟೇಬಲ್ನ ಮೇಲಿಟ್ಟು ತನ್ನಿಂದ ಎತ್ತರದಲ್ಲಿದ್ದ ಅವನ ಮುಖವನ್ನು ತನ್ನತ್ತ ಬಾಗಿಸಿಕೊಂಡು ಅವನ ಎರಡೂ ಕೆನ್ನೆಗಳಿಗೂ ಸಿಹಿ ಮುತ್ತನ್ನಿತ್ತಳು. ಅವನು ಬೇಕೆಂದೇ ಹೇಳಿದ. ಇನ್ನೂ ಕನಸು ಕಾಣ್ತಾ ಇದ್ದೀನಿ ಅಂತ ಅನ್ನಿಸ್ತಾ ಇದೆ. ಅವಳು ತಾನು ತಂದಿದ್ದ ಸ್ವೀಟ್ನ ಪೈಕಿ ಒಂದು ತುಂಡನ್ನು ತೆಗೆದು ಅವನ ಬಾಯಿಗಿಡುತ್ತಾ ಹೇಳಿದಳು. ಈಗಲೂ ಕನಸು ಅನ್ನಿಸ್ತಿದೆಯಾ? ಅವಳನ್ನು ತನ್ನ ಬಾಹುಗಳಲ್ಲಿ ಬಂಧಿಸುತ್ತಾ ಅವಳ ಹಣೆಗೆ ಹೂಮುತ್ತನ್ನಿಡುತ್ತಾ ಹೇಳಿದ ಪೂರ್ವಾಂಕ್. ನಂಗೀಗ ಕನಸಲ್ಲ ನನಸು ಅಂತ ಅನ್ನಿಸ್ತಾ ಇದೆ. ಬಳಿಕ ಅವಳನ್ನು ವಿಚಾರಿಸಿಕೊಂಡ. ನಂಗೋಸ್ಕರ ತುಂಬಾ ಹೊತ್ತು ಕಾದಿದ್ಯಾ ನಿನ್ನೆ? ಬರೋಕಾಗ್ಲಿಲ್ಲ, ಸಾರಿ ಡಿಯರ್. ಅದಕ್ಕೋಸ್ಕರ ನೀನು ನನ್ನತ್ರ ಸಾರಿ ಕೇಳುವ ಅವಶ್ಯಕತೆನೇ ಇಲ್ಲ. ನೀನು ಆ ವಿಷಯ ಮೊದಲೇ ತಿಳಿಸಿದ್ಯಲ್ಲ. ಈ ಕಥೆಯ ಮುಂದಿನ ಭಾಗ ಮುಂದಿನ ಸಂಚಿಕೆಯಲ್ಲಿ ಮುಂದುವರಿಯುವುದು. ವೀಕ್ಷಕರೇ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸಿ. Thank you for watching.